ದೇವ್ರೇ, ನನ್ನ ಮಗು ಕಳ್ಕೊಂಡು ಒಂದು ವರ್ಷ ಆಗಕ್ಕೆ ಬಂತು. ಒಂದು ವರ್ಷದಿಂದ ನನ್ನ ಮಗುನ ಹುಡುಕ್ತಾ ಇದ್ದೀನಿ, ನನ್ನ ಮಗು ಎಲ್ಲೂ ಸಿಗ್ತಾ ಇಲ್ಲ. ನಿನಗೆ ಕರುಣೆನೇ ಬರ್ತಾ ಇಲ್ವಾ? ಎಷ್ಟೊಂದು ಹುಡುಕ್ತಾ ಇದ್ದೀನಿ ನನ್ನ ಮಗುನ, ಎಷ್ಟೊಂದು ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೀನಿ. ನನಗೆ ನನ್ನ ಮಗು ಬೇಕು. ನನ್ನ ಮಗು ಸಿಗೋವರೆಗೂ ನಾ ಈ ಪೂಜೆ ಪುನಸ್ಕಾರನ ಬಿಡಲ್ಲ, ಬಿಡಲ್ಲ ಶಿವಪ್ಪ. ನನ್ನ ಶಿವನೂ ಕಾಣದೆ ಒಂದು ವರ್ಷ ಆಯಿತು. ನನ್ನ ಶಿವ ಎಲ್ಲಿ ಹೋದ್ನೋ ಅಂತನೂ ಗೊತ್ತಿಲ್ಲ. ಅಪ್ಪ ಅಮ್ಮನ ಕೇಳಿದ್ರೆ ಅವರು ಶಿವ ಯಾಕೋ ಎಲ್ಲೋ ಹೋದ, ಯಾರು ಹಿಡ್ಕೊಂಡು ಹೋದ್ರು ಅಂತಾರೆ. ಶಿವ ಇಲ್ಲ, ನನ್ನ ಮಗು ಇಲ್ಲ. ಏನಾಗ್ತಾ ಇದೆ ನನ್ನ ಜೀವನದಲ್ಲಿ?
ರಾಧಾ ಅವರು ಎಲ್ಲಿ ಹೋದರು? ಎಲ್ಲೂ ಕಾಣ್ತಾ ಇಲ್ಲ. ಬೆಳಗ್ಗೆ ಬೆಳಗ್ಗೆನೇ ಎಲ್ಲಿ ಹೋಗಿದಾರೋ. ಬರೀ ಇವ್ರನ್ನ ಹುಡ್ಕೋದೇ ಆಯಿತು ನನಗಂತೂ. ಇವರಂತೂ ಕಳೆದೋಗಿರೋ ಮಗುನ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದಾರೆ. ಅಲ್ಲ, ಇವರು ಬದುಕಿದ್ದಾರೆ, ಇನ್ನೊಂದು ಮಗು ಮಾಡಿಕೊಂಡ್ರೆ ಈ ಜೀವನದಲ್ಲಿ ಇವ್ರಿಗೆ ಮಕ್ಕಳಾಗಲ್ವಾ? ಸರಿ, ಅದು ನನಗೂ ಸಂಕಟ ಇದೆ. ಆದರೆ ಈ ಕಳೆದು ಹೋಗಿರೋ ಸತ್ತು ಹೋಗಿರೋ ಮಗುನ ಇದೆ ಇದೆ ಅಂತ ಹೇಳಿ ಎಷ್ಟು ದಿನ ಅಂತ ಇವರು ಕೊರಗ್ತಿರ್ತಾರೆ. ಸತ್ತೋಗಿರೋ ಮಗು ಹೊಳ್ಳಿ ಬರುತ್ತಾ? ಇನ್ನೊಂದು ಮಗು ಮಾಡಿಕೊಂಡ್ರೆ ಅದೇ ಮಗು ರೂಪದಲ್ಲಿ ಇನ್ನೊಂದು ಬರುತ್ತಲ್ವ? ಅದರಿಂದನೂ ಇವ್ರು ನನ್ನ ಹತ್ರ ದೂರ ಇದ್ದಾರೆ. ಮಕ್ಕಳಾಗು ಅಂದರೆ ಎಲ್ಲಿಂದ ಆಗಬೇಕು? ಬರೀ ದೇವರು ದಿಂಡ್ರು ಅಂತ. ಛೇ, ಯಾಕೆ ಈ ರೀತಿ ಮಾಡ್ತಾರೋ, ಯಾಕೆ ಈ ರೀತಿ ಕಾಡ್ತಾರೋ ನನಗಂತೂ ಒಂಚೂರು ಗೊತ್ತಾಗ್ತಾ ಇಲ್ಲ. ನೋಡು, ಅಲ್ಲಿ ದೇವ್ರಿಗೆ ಪೂಜೆಗೆ ಹೂ ಹರ್ಕೊತ ನಿಂತಿದ್ದಾರೆ. ಇವ್ರು ದೇವರು ದಿಂಡ್ರು ಬಿಟ್ಟರೆ ಅವ್ರಿಗೆ ಬೇರೆ ಗಂಡ ಮನೆ ಅಂತ ಏನೂ ಇಲ್ಲ. ರಾಧಾ,
ಹಾಂ ರೀ, ಏನು ಹೇಳ್ರಿ?
ಏನು ಮಾಡ್ತಾಯಿದ್ದೀಮ್ಮ ಇಲ್ಲಿ? ಅಲ್ಲ, ಎಷ್ಟೊತ್ತಾಯಿತು ನಾನು ನಿನ್ನ ಹುಡುಕ್ತಾ ಇದ್ದೀನಿ, ಬರ್ತೀಯಾ, ತಿಂಡಿ ಕೊಡ್ತೀಯಾ, ನಾನು ಆಫೀಸ್ಗೆ ಹೋಗಬೇಕು ಅಂತ. ನೀನು ಒಳಗೆ ಬಂದೇ ಇಲ್ಲ.
ಅಯ್ಯೋ ರೀ, ಮರ್ತೇ ಬಿಟ್ಟೆ. ಸರಿ, ಇವಾಗಲೇ ಹೋಗಿ ನಾನು ತಿಂಡಿಗೆ ರೆಡಿ ಮಾಡ್ತಿರ್ತೇನೆ, ನೀವು ಬಂದುಬಿಡಿ. ಹಾಂ ಸರಿ, ನಾನು ನೀವು ಹೂ ಪುಟ್ಟಿ ತೊಗೊಂಡು ಹೋಗ್ತೀನಿ, ನೀವು ಬಂದುಬಿಡಿ.
ರಾಧಾ, ನಿಂತ್ಕೊ, ನನ್ನ ಜೊತೆ ಸ್ವಲ್ಪ ಮಾತಾಡಬೇಕು. ರಾಧಾ, ಯಾಕೆ ಬೇಜಾರಲ್ಲಿದೆಯಾ? ಮುಖ ಸಪ್ಪಗಿದೆ, ಯಾಕೆ ಈ ರೀತಿ ಮುಖ ಮಾಡ್ಕೊಂಡು ನಿಂತಿದ್ಯಾ ಬೆಳಗ್ಗೆ ಬೆಳಗ್ಗೆನೆ? ನೋಡು, ನೀನು ನಗ್ನಗ್ತಾ ಖುಷಿಯಾಗಿದ್ದರೆ ನನಗೂ ಇವತ್ತಿನ ದಿನ ಖುಷಿಯಾಗಿರುತ್ತೆ. ನೀನು ಮೂಡ್ ಆಫ್ ಆದರೆ ನನಗೂ ಮೂಡ್ ಆಫ್ ಆಗುತ್ತೆ ರಾಧಾ. ಪ್ಲೀಸ್ ನನಗೋಸ್ಕರ ನಗ್ತಾ ಇರು ರಾಧಾ.
ಸರಿ ರೀ, ನಿಮಗೋಸ್ಕರ ನಾನು ನಗ್ತಾ ಇರ್ತೀನಿ. ನನಗೋಸ್ಕರ ಇಷ್ಟೊಂದು ಸಹಿಸ್ಕೊಂಡಿದ್ದೀರಲ್ಲ, ಒಂದು ವರ್ಷ ಆಯಿತು ನನ್ನನ್ನು ಸಹಿಸ್ಕೊಂಡು ನೀವು. ಇನ್ನು ಮುಂದೆ ನಾನು ನಿಮ್ಗೆ ಯಾವುದೇ ರೀತಿ ಟೆನ್ಷನ್ ಅದು ಕೊಡಲ್ಲ ರೀ, ಕೊಡಲ್ಲ.
ಚಿಂತೆ ಮಾಡಬೇಡ ರಾಧಾ, ನಾನು ಅದಕ್ಕೋಸ್ಕರ ಕೊರಗ್ತಾ ಇಲ್ಲ. ನನಗೆ ನಿನ್ನ ಪ್ರೀತಿ ಬೇಕು, ನಿನ್ನ ದೇಹ ಅಲ್ಲ. ನೀನು ಚೆನ್ನಾಗಿರಬೇಕು, ನೀನು ನಗಬೇಕು, ನೀನು ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ. ನಮಗೂ ಒಂದು ಗಂಡು ಪಾಪು, ಒಂದು ಹೆಣ್ಣು ಪಾಪು ಆದರೂ ಏನಾದರೂ ಒಂದು ಮಗು ಆಗಲಿ, ನಾನು ನೀನು ನಮ್ಮ ಜೀವನದಲ್ಲಿ ನಮ್ಮದೇ ಆದ ಒಂದು ಸಂಸಾರನ ಒಂದು ಗೂಡು ಕಟ್ಕೊಂಡು ಚೆನ್ನಾಗಿರೋಣ ಅಂತ ಭಾಳ ಆಸೆ ಕಂಡಿದ್ದೆ, ಕನಸು ಕಂಡಿದ್ದೆ. ಆದರೆ ಆ ದೇವ್ರಿಗೆ ಏನು ಇಷ್ಟ ಆಗಲಿಲ್ಲೋ ಏನೋ, ನಮ್ಮಿಂದ ಆ ಮಗುನ ಕಿತ್ಕೊಂಡು ನಿಮ್ಮನ್ನು ಕೊರಗೋ ಹಾಗೆ ಮಾಡ್ದ, ನಮ್ಮ ಜೀವನದಲ್ಲಿ ಚೆನ್ನಾಗಿರ್ದಂಗೆ ಮಾಡ್ದ. ಆವಾಗ ಮದುವೆ ಆಗಿ ಬಂದಾಗ ಅಮ್ಮನ ಕಾಟ ಇತ್ತು, ಈಗ ಈ ಮಗುವ ರೂಪದಲ್ಲಿ ನಮಗೆ ಕಾಟ ಇದೆ. ಅಲ್ಲ, ನಮ್ಮ ಜೀವನದಲ್ಲಿ ನಮ್ಗೆ ಖುಷಿ ಅನ್ನೋದೇ ಇಲ್ವಾ ರಾಧಾ? ನಾವು ಖುಷಿಯಾಗಿರೋದೇ ಬೇಡವಾ? ನಾನು ಮದುವೆ ಆದಾಗಿಂದ ನೋಡ್ತಾಯಿದ್ದೀನಿ, ಕಷ್ಟಪಟ್ಟು ನಿನ್ನನ್ನು ಮದುವೆ ಆದೆ, ಆದರೆ ಖುಷಿ ಅನ್ನೋದೇ ಕಾಣಲಿಲ್ಲ ರಾಧಾ ನಾನು.
ರೀ, I am sorry ರೀ, ನಾನು ನಿಮ್ಮನ್ನು ಅರ್ಥ ಮಾಡ್ಕೋಬೇಕಾಗಿತ್ತು. ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ ನಿಮ್ಮನ್ನು. ಮಗು ಮಗು ಅಂತ ಹೇಳಿ ನಿಮ್ಮನ್ನ ದೂರ ತಳ್ಬಿಟ್ಟೆ. ಇನ್ನು ಮುಂದೆ ಹಂಗೆ ಮಾಡಲ್ಲ ರೀ. ನನಗೆ ನೀವು ಬೇಕು, ನನ್ನ ಮಗುನೂ ಬೇಕು. ನನ್ನ ಮಗು ಸಿಗುವಾಗ ಆ ದೇವ್ರು ಕೊಡೋಂಗಿದ್ರೆ ಕೊಟ್ಟೆ ಕೊಡ್ತಾನೆ. ಆದರೆ ನಿಮ್ಮನ್ನು ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. I am very sorry. ಇವತ್ತಿಂದ ನಾವು ಚೆನ್ನಾಗೇ ಇರೋಣ ರೀ.
ಸರಿ ಹಾಗಾದರೆ ರಾಧಾ, ನಾವು ಎಲ್ಲರೂ ಸುತ್ತಾಡೋಕ್ಕೆ ಹೊರಗಡೆ ಹೋಗೋಣವಾ? ಹ್ಞೂ
ಸರಿ ರೀ, ಹೊರಗಡೆ ತಾನೇ ಹೋಗೋಣ, ನಾಳೆನೇ ಹೋಗೋಣ. ಅತ್ತೆ, ಅಜ್ಜಿ, ಅಜ್ಜನ ಎಲ್ಲ ಕೇಳಿ ಅವ್ರು ಹ್ಞೂ ಅಂದರೆ ಹೋಗೇ ಬಿಡೋಣ.
ಇಲ್ಲಿ ಯಾರ ತೀರ್ಮಾನನೂ ತೊಗೋಬೇಕಾಗಿಲ್ಲ. ನನ್ನ ಜೀವನ ಸುಖವಾಗಿರಬೇಕಾಗಿದೆ. ನಾನು ನಾಳೆನೇ ಫ್ಲೈಟ್ ಬುಕ್ ಮಾಡ್ತೀನಿ, ನೀನು ರೆಡಿಯಾಗಿರು, ಬ್ಯಾಗೆಲ್ಲ ಪ್ಯಾಕ್ ಮಾಡಿರು, ಹೋಗೇ ಬಿಡೋಣ.
ಆದರೂ ಅಜ್ಜಿಗೊಂದು ಮಾತು ಹೇಳಿದೆ ನಾನು ಎಲ್ಲೂ ಬರಲ್ಲ ರೀ.
ಸರಿ ಹಾಗಾದರೆ ನಿನ್ನ ಅಜ್ಜಿಗೆ ಹೇಳು, ನಾನು ಅಮ್ಮನಿಗೆ ಹೇಳ್ತೀನಿ, ನಾಳೆನೇ ಹೊರಡೋಣ.
ರೀ, ನನಗೆ ಯಾಕೋ ಪುನಃ ನೋಡಬೇಕು ಅನಿಸ್ತಾ ಇದೆ.
ಸರಿ ಹಾಗಾದರೆ ದುಬೈ, ಪುನಃ ಮುಂಬೈ ಎಲ್ಲ ನೋಡಿಕೊಂಡು ನಿನಗೆ ಯಾವ್ಯಾವ ಇಷ್ಟ ಆಗುತ್ತೋ ಪ್ಲೇಸು ಎಲ್ಲ ನೋಡ್ಕೊಂಡು ಬರೋಣ, ಓಕೆನಾ?
ಸರಿ ರೀ, ಯಾಕೋ ನನಗೆ ಭಾಳ ದಿವಸದಿಂದ ಆಯಿತು ಪುಣೆ ನೋಡಬೇಕು ಅಂತ ಅನಿಸ್ತಾ ಇದೆ.
ಸರಿ ಹಾಗಾದರೆ ಈಗಾದರೂ ಟಿಫನ್ ಕೊಡ್ತೀರಾ?
I love you ರೀ.
I love you too Radha, I miss you. ಇಷ್ಟು ದಿನ ನಿನ್ನನ್ನು ಮಿಸ್ ಮಾಡ್ಕೊಂಡಿದ್ದಕ್ಕೂ ನನಗೆ ಇಷ್ಟ ಇಲ್ಲ. ಇನ್ನು ಮುಂದೆ ನಾನು ಎಂಜಾಯ್ ಆಗಿ ಚೆನ್ನಾಗಿರಬೇಕು. ನಿಂಗಮ್ಮ, ರಾಧಾ ಅವರೆಲ್ಲಿ?
ಯಜಮಾನ್ರೆ, ಅವರು ದೇವಸ್ಥಾನಕ್ಕೆ ಹೋದ್ರಲ್ಲ ಅಜ್ಜಿ ಜೊತೆ.
ಓ ಹೌದಾ, ಸರಿ ಹಾಗಾದರೆ ನಾನು ಹೋಗಿದ್ದೀನಿ ಅಂತ ಹೇಳಿಬಿಡಿ ಅವ್ರಿಗೆ ಆಫೀಸ್ಗೆ.
ಸರಿ ಯಜಮಾನ್ರೆ, ಆದರೆ ದೊಡ್ಡಮ್ಮವರು ಮನೇಲೇ ಇದ್ದಾರೆ ನೋಡಿ.
ಓ ಹೌದಾ, ಸರಿ ನಾನು ಅಮ್ಮನಿಗೆ. ಅಪ್ಪ, ಅಲ್ಲಿ ಹಳ್ಳಿ ಕಡೆ ಸ್ವಲ್ಪ ಹೊಲ ಅದು ಇದು ನೋಡ್ಕೊಂಡು ಬರಬೇಕಲ್ವ? ಅಲ್ಲಿ ಏನಾಗುತ್ತೆ ಗೊತ್ತಾ, ಎಲ್ಲ ಹೊಲ ಎಲ್ಲ ಮಂದಿನೇ ನೋಡ್ತಾ ಇರ್ತಾರಲ್ಲ, ಅವರೆಲ್ಲ ಏನು ಮಾಡಿದ್ರು ಏನು ಬಿಟ್ಟರು ಅಂತ ಗೊತ್ತಾಗಬೇಕಲ್ವಾ? ಹೌದು ಕಣಪ್ಪ, ನಾನು ಹೊಲಕ್ಕೆ ಹೋಗ್ಬೇಕನ್ನೋದೇನು ನನಗೂ ಇಲ್ಲಿ ಕುಂತು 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 ಬ್ಯಾಸರ ಆಗ್ಬಿಟ್ಟಿದೆ, ಮೈ ಎಲ್ಲ ಜುಟ್ಟು ಹಿಡ್ದಂಗೆ ಆಗೈತೆ ನೋಡು.
ಸರಿ ಮಾವ, ನೀವು ಹೋಗೋದಾದರೆ ಹೇಳಿ, ರಾಧನ ಜೊತೆ ಕರ್ಕೊಂಡು ಹೋಗುವಂತ್ರ ಅಲ್ಲೇ ಅವ್ರ ಅಮ್ಮನ ಮನೆಗೆ ಒಂದು 4 ದಿನ ಹೋದ್ಲಂದ್ರೆ ಅವಳಿಗೆ ಟೈಮ್ ಪಾಸ್ ಆಗುತ್ತಲ್ವಾ?
ಅಮ್ಮ ಅಮ್ಮ ನಾನು ಆಫೀಸ್ಗೆ ಹೋಗಿ ಬರ್ತೀನಿ.
ಓ, ಆಫೀಸ್ಗೆ ಹೊಂಟ್ಯಾ? ಸರಿ ಆಯ್ತಪ್ಪ. ಅದು ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು. ಇವಾಗ ರಾಧಾ ಇಲ್ಲ, ಅದಕ್ಕೆ ಮಾತಾಡಿದ್ರಾಯ್ತು ಅಂತ ಅಂದ್ಕೊಂಡೆ. ಸ್ವಲ್ಪ ಟೈಮ್ ಇದೆಯಪ್ಪ?
ಏನಮ್ಮ ಹೇಳು.
ಒಂದು ಸ್ವಲ್ಪ ಟೈಮ್ ಇದ್ದರೆ ಕೂತ್ಕೊ ಮಗನೇ.
ಸರಿ ಹೇಳಮ್ಮ, ಏನು ವಿಷಯ?
ಅದು ನಾಳೆ ಮಾವನಿಗೆ ಸ್ವಲ್ಪ ಹಳ್ಳಿ ಕಡೆ ಹೋಗು ಅನ್ನತ್ತೀವಿ. ಅಲ್ಲಿ ಹೊಲ ಗದ್ದೆ ಎಲ್ಲ ನೋಡ್ಕೋಬೇಕಲ್ಲ, ಕೆಲಸದವ್ರು ಯಾವ ರೀತಿ ಮಾಡ್ತಿದ್ದಾರೆ, ಹೊಲದಲ್ಲಿ ಏನು ಪೀಕು ಏನು ಎಲ್ಲ ಎತ್ತ ಅಂತ ನೋಡ್ಕೋಬೇಕಲ್ವಾ?
ಹೌದಲ್ಲಮ್ಮ, ಸರಿಯಾಗಿ ಇದೆ. ಅವ್ರ ಜೊತೆ ಅಪ್ಪನ ಕಳಿಸು, ಅಪ್ಪನ ಇಲ್ಲ ಏನು ಕೆಲಸ ಇಲ್ಲ, ಆಫೀಸ್ ವರ್ಕೆಲ್ಲ ನಾನು ನೋಡ್ಕೋತಾ ಇದ್ದೀನಿ.
ನೀನೇನು ನನ್ನ ಬುಡಕ್ಕೆ ಇಡ್ತಾ ಇದ್ದಾನೆ ಹೊಲಕ್ಕ? ನನ್ನನ್ನು ಹೊಲಕ್ಕೆ ಹಚ್ಚಿ ಇವನು ಆಫೀಸಲ್ಲಿ ದುಡಿಬೇಕಂತಾನೆ ಏನು?
ಅದು ನಿಮ್ಮಪ್ಪನ ಏನ್ರಿ ಹೋಗ್ತೀರಾ? ಯಾಕ್ರಿ ಬಾಯಿ ಬಿಟ್ಕೊಂಡಿದ್ದೀರಾ? ನನ್ನ ಬರ್ತಾ ಬಾಯಿ ಮುಚ್ಚಿ.
ನನಗೆ ಹೀಗೆ ಆಗುತ್ತೆ, ನನಗಾಗಲ್ಲ.
ಅವ್ರಿಗೆ ಆಗಲ್ಲ ಅಂತಪ್ಪ, ಹೊಲದಲ್ಲಿ ದುಡಿಯೋ ವಯಸ್ಸಲ್ಲ ನಿಮ್ಮಪ್ಪಂದು. ಯಾಕಂದರೆ ಆಫೀಸಲ್ಲಿ ಕೆಲಸ ಮಾಡ್ದಾರಲ್ವಾ, ಪಾಪ ಮೈ ಕೈ ನೋವಾಗುತ್ತೆ, ಅದು ಅವ್ರು ಹೇಗೆ ಹೋಗ್ತಾರೆ?
ಅಲ್ಲಮ್ಮ, ಅಪ್ಪ ಅಜ್ಜನ ಮಗ, ಅಜ್ಜನ್ನೇ ಕಳಿಸ್ತಾ ಇದ್ದೀರ ಹೊಲಕ್ಕೆ, ಅಪ್ಪನ ಕಳ್ಸೋಕ್ಕಾಗಲ್ವಾ? ಅಪ್ಪ ನೀವು ಅಜ್ಜನ ಜೊತೆ ಹೋಗೋದಾದರೆ ಹೋಗಿ. ಅಜ್ಜ ಅಲ್ಲಿ ಕೆಲಸ ಬಂತು ಎಲ್ಲ ಬಂತನೂ ಅಪ್ಪನೇ ನೋಡ್ಕೋಬೇಕು, ನೀವೇನು ನೋಡ್ಕೋದಂಗೆ. ನೀವೇನಾದರೂ ನೋಡೋದು, ನಿಮ್ಮನ್ನು ಹೊಲಕ್ಕೆ ಕಳಿಸೋದು ಮಾಡೋದಾಗಲಿ ಮಾಡಿದ್ರೆ ನನಗೆ ಕಾಲ್ ಮಾಡಿ, ನಾನು ಮಾತಾಡ್ತೀನಿ. ಸರಿನಮ್ಮ? ಅದು ಏನೋ ವಿಷಯ ಹೇಳ್ಬೇಕಂದ್ರಲ್ಲ?
ಅದು ದೀಪಕ್, ಅದು ನಿನ್ನ ಹತ್ರ ಹೇಳದೆ ಒಂದು ತೀರ್ಮಾನ ತೊಗೊಂಡ್ಬಿಟ್ಟಿದ್ದೀನಿ. ಅದು ನಾಳೆ ಅಜ್ಜ ಮತ್ತು ನಿಮ್ಮಪ್ಪ ಊರಿಗೆ ಹೋಗ್ತಾರೆ ಅಂದಲ್ಲ, ಅವ್ರ ಜೊತೆ ಅದು ರಾಧನ್ನು ಕಳಿಸ್ಬಿಡ್ಬೇಕು ಅಂತ.
ಯಾಕಮ್ಮ ರಾಧನ್ ಯಾಕೆ ಕಳಿಸ್ಬೇಕಂತಿದ್ದೀರಾ?
ಅದು ಆಕೆಗೆ ಯಾಕೋ ಇಲ್ಲೇ ಇದು ಇದು ಒಂಥರ ಪೂಜೆ ಅದು ಇದು ಮಗುನ ಬಗ್ಗೆನೇ ಚಿಂತೆ ಮಾಡಿ ಮಾಡಿ ಕೊರಗಿ ಒಂಥರ ಆಗ್ಬಿಟ್ಟವಳೆ. ಅವ್ರ ಅಮ್ಮನ ಮನೇಲಿ ಒಂದು 4 ದಿನ ಇದ್ದು ಬರಲಿ ಅಂತ.
ಅದೇನು ಬೇಡಮ್ಮ, ರಾಧಾ ನನ್ನ ಜೊತೆ ಇದ್ದರೆ ನನ್ನ ಖುಷಿ. ನಂಗೆ ರಾಧನ್ ಬಿಟ್ಟು ಇರೋಕ್ಕಾಗಲ್ಲ. ನಾನು ಅವಳನ್ನ ಕರ್ಕೊಂಡು ಎಲ್ಲಾದರೂ ಹೊರಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸೊ ಅದನ್ನೇ ಹೇಳಬೇಕು ಅಂತ ನಾನು ನಿಮ್ಮ ಜೊತೆ ಈಗ ಮಾತಾಡಿ ಹೋದ್ರಾಯ್ತು ಅಂತ ಬಂದಿದ್ದೆ. ಸೊ ನಾನು ಆಲ್ರೆಡಿ ಟಿಕೆಟ್ ಬುಕ್ ಮಾಡಿದ್ದೀನಿ. ಸೊ ನಾವು ಹೋಗ್ತಾ ಇದ್ದೀವಿ ನಾಳೆನೇ, ನಾಳೆ ಸಾಯಂಕಾಲ ಹೋಗ್ತೀವಿ. ರಾಧನ್ಗೆ ಅಮ್ಮ ಅಜ್ಜಿಗೆ ಹೇಳು ಅಂತ ಹೇಳಿದ್ದೆ, ನಾನು ನಿಮ್ಮ ಮುಂದೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ರಾಧನ ಕರ್ಕೊಂಡು ಒಂದು 4 ದಿನ ನಾನು ಸುತ್ತಾಡೋಕೆ ಹೋಗಿ ಬರ್ತೀನಮ್ಮ. ಅವಳ ಮೈಂಡಲ್ಲಿ ಇಲ್ಲಿದೆಲ್ಲ ಮರೆತು ಚೆನ್ನಾಗಿ ಅವಳು ನನ್ನ ಜೊತೆ ಎಂಜಾಯ್ ಮಾಡಿಕೊಂಡು ಹ್ಯಾಪಿಯಾಗಿರಬೇಕು. ಅವಳು ಖುಷಿಯಾಗಿದ್ದರೆ ನನಗಷ್ಟೇ ಸಾಕು. ಸೊ ಅದಕ್ಕೆ ನಾನು ಒಂದು 4 ದಿನ ರಾಧನ ಕರ್ಕೊಂಡು ಹೊರಗಡೆ ಹೋಗಿ ಬರ್ತೀನಿ.
ಇವನೇನು ನಾನು ಹಾಂ ಅವಳ ಹಳ್ಳಿ ಕಳಿಸಿ ಇವನು ಬೇರೆ ಹುಡುಗಿ ಜೊತೆ ಇರೋಂಗೆ ನಾನು ಮಾಡ್ಬೇಕಂದ್ರೆ ಇವನು ಹಳ್ಳಿ ಗಮಾರಿ ಜೊತೆ ಊರೂರು ಸುತ್ತಕ್ಕೆ ಹೋಗ್ತಾನಂತೆ. ಇನ್ನು ನನ್ನ ಮಾತೆಲ್ಲಿ ಕೇಳ್ತಾನೆ, ಏನಾದ್ರು ಮಾಡ್ಕೊಂಡು ಹಾಳಾಗಿ ಹೋಗಲಿ.
ಅಮ್ಮ ಏನು ಯೋಚನೆ ಮಾಡ್ತಾ ಇದೀಯಾ?
<laughs> ಏನಿಲ್ಲಪ್ಪ, ಸರಿ ಆಯಿತು, ನೀವಿಬ್ಬರು ಹೋಗಿ ಸಂತೋಷವಾಗಿರ್ತೀನಿ ಅಂದರೆ ನಾನು ಬೇಡ ಅಂತೀನಿ. ಹೋಗಿ ಬರ್ರಿ, ಯಾರು ಬೇಡ ಅಂದರೆ ನೀವಿಬ್ಬರು ಸಂತೋಷವಾಗಿದ್ರೆ ಅಷ್ಟೇ ಸಾಕಲ್ವಾ ನನಗೆ, ಹೋಗಿ ಬನ್ನಿ.
ಸರಿ ಅಮ್ಮ, ಹಾಗಾದರೆ ನಾನು ಹೋಗಿ ಬರ್ತೀನಿ. ಒಪ್ಪಿಗೆ ಕೊಟ್ಟಿದ್ದಕ್ಕೆ thank you ಅಮ್ಮ. ಅಜ್ಜ ನಾವು ಹೋಗಿ ಬರ್ತೀವಿ ಹಂಗಾದ್ರೆ ನಾಳೆನೇ ಸಾಯಂಕಾಲ. ಆಯ್ತು ಹೋಗಿ ಬರ್ರಿಪ್ಪ ನನ್ನ ಮೊಮ್ಮಕ್ಳು. ಆದ್ರೆ ನಿಮ್ಮ ಅಜ್ಜಿ ಮುಂದೆ ಒಂದು ಮಾತು ಹೇಳ್ದೆ ಹಂಗೆ ಹೋಗ್ಬೇಡ್ರ. ಇಲ್ಲ, ಅಜ್ಜಿ ಜೊತೆ ರಾಧಾ ಮಾತಾಡ್ತಾಳೆ. ಸರಿ ಕಣಪ್ಪ, ಹೋಗಿ ಬರ್ರಿ. ಅವಳು ಚಲೋ ತಂಗಿದ್ರಷ್ಟು ಸಾಕು ನಮ್ಗೆ. ಸರಿ ಅಮ್ಮ, ಅಪ್ಪ ಆಫೀಸ್ಗೆ ಲೇಟ್ ಆಯಿತು, ಅಜ್ಜ ನಾನು ಬರ್ತೀನಿ.
ಹ್ಞೂ ಮಗನೇ.
ಸರಿ ಮೊಮ್ಮಗನ ಹೋಗ್ಬಾ.
ಏನು ರೀ ಇದು ಸೀರಿಯಲ್ ಹತ್ತು ಹತ್ತು ಅದು ಇದು ಅಡ್ವರ್ಟೈಸ ತೋರಿಸ್ತಾ ಇದಾರ.
ಹತ್ತತ್ತು ಒಂದು ಸ್ವಲ್ಪ ಪುರ್ಸೊತ್ತು ಹಿಡ್ಕೊರ.
ಅಜ್ಜಿ, ಅಜ್ಜ. ಏನಮ್ಮ ಗೌರಿ ಅದು? ಅಜ್ಜಿ, ಅಜ್ಜ, ಅದು ನಾನು ನೀವು ಟಿವಿ ನೋಡ್ತಾ ಇದ್ರಲ್ಲ, ನಿಮಗೋಸ್ಕರ ಸ್ನ್ಯಾಕ್ಸ್ ಮಾಡ್ಕೊಂಬಂದೆ, ತಗೊಳ್ಳಿ, ತಿನ್ಕೊಂತ ಟಿವಿ ನೋಡಿ, ಟೈಮ್ ಪಾಸ್ ಆಗುತ್ತೆ. ಅಯ್ಯೋ ನನ್ನ ಬಂಗಾರ, ಎಷ್ಟು ಚೆಂದಾಗಿದಾವ, ಏನೋ ಹೆಂಗೆ ಮಾಡಿದೀವನ, ಏನೋ ಒಂಥರ ಖಾರ ಖಾರ ಉಪ್ಪು ಉಪ್ಪು ತಿಂದಂಗೆ ಅನ್ಸಕತ್ತಾವಲ್ಲ. ಆಲೂಗಡ್ಡೆಯಿಂದ ಮಾಡಿರೋದು ನಾನು ಫ್ರೆಂಚ್ ಫ್ರೈ, ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಫೋನಲ್ಲಿ ನೋಡಿ ಟ್ರೈ ಮಾಡಿ ಮಾಡಿದೆ, ಇಷ್ಟ ಆಯಿತು, ಅದಕ್ಕೆ ನಿಮಗೂ ಕೊಟ್ಟೋಗೋಣ ಅಂತ ಬಂದೆ. ಹೌದವ, ತುಂಬ ಚೆನ್ನಾಗೈತೆ.
ಗೌರಿ ಏನಾಯ್ತವ?
ಅಯ್ಯೋ ಬಿದ್ದೇ ಬಿಟ್ಲಲ್ಲ ನನ್ನ ಮೊಮ್ಮಗಳು, ಏನಾಯ್ತು ಇವಳಿಗೆ? ಅರ್ಬಿ ಇಲ್ಲಲ್ಲ ರೀ. ರೀ ಲಗುನ ಭರತ ಫೋನ್ ಮಾಡಿರಿ, ಭರತ ಫೋನ್ ಮಾಡಿ, ಅವ್ನು ಡಾಕ್ಟ್ರನ್ನ ಕರ್ಕೊಂಡು ಬರ್ತಾನೆ.
Hello hello Bharat, hello hello. ಹಾಂ ಹೇಳಿ ತಾತ, ಏನು ಫೋನ್ ಮಾಡಿಬಿಟ್ಟಿದ್ರಾ? ನಾನು ಡ್ಯೂಟಿ ಮೇಲಿದ್ದೀನಿ ತಾತ.
ಅಯ್ಯೋ, ಡ್ಯೂಟಿ ಆಮೇಲೆ ಮಾಡುವಂತೆಪ್ಪ. ನಿನ್ನ ಹೆಂಡತಿ ಯಾಕೋ TV ನೋಡ್ಕೊತ ಕುಂತಿದ್ವಿ, ಅಲ್ಲೇ ಕುಂತು ಕುಂತಲ್ಲೇ ಬಿದ್ದುಬಿಟ್ಟಿದ್ದಾಳಪ್ಪ. ಏನಾಯಿತು ಏನೋ, ಬೇಗ ಮನೆಗೆ ಬಾರಪ್ಪ. ಏನು ಹೇಳ್ತಾ ಇದ್ದೀರಾ ಅಜ್ಜ? ಸರಿ, ನಾನು ಇವಾಗಲೇ ಬರ್ತೀನಿ. ಅವಳನ್ನ ಹುಷಾರಾಗಿ ಮಲಗಿಸಿ ಅಜ್ಜ, ನಾನು ಡಾಕ್ಟರ್ನ ಕರ್ಕೊಂಡು ಇವಾಗಲೇ ಬರ್ತೀನಿ.
ಅಯ್ಯೋ ಮೊಮ್ಮಗನ, ಮೊದಲು ಡಾಕ್ಟ್ರ್ ಫೋನ್ ಮಾಡಿ ಹೇಳು, ಅವರು ಬರಲಿ, ನೀನು ಬರುವಂತೆ. ಫಸ್ಟು ಡಾಕ್ಟ್ರು ಬರಲಿ.
ಸರಿ ಅಜ್ಜಿ, ನಾನು ಫೋನ್ ಹಚ್ತೀನಿ ಇವಾಗಲೇ.
ಸರಿನಪ್ಪ.
ಡಾಕ್ಟರ್ ಸರ್ಜರಿ ಆ್ಯಂಡ್ ಭರ್ಜರಿ ವಿಠಲ್ ರಾವ್. ನಾನು ಡಾಕ್ಟರ್ ವಿಠಲ್ ಅಂತ ಹೇಳಿ. ಏನು ಹೇಳಿ, ಏನಾಗಿತ್ತು ಇವ್ರಿಗೆ, ಯಾಕೆ ತಲೆ ಸುತ್ತ ಬಂದುಬಿದ್ರು?
ಏನಾಗೈತೆ ಅಂತ ಗೊತ್ತಾಗಿರ್ ನಿನ್ನಂತಲೇ ಯಾಕೆ ಬರ್ತಿದ್ದೆಪ್ಪ? ಏನಾಗೈತೆ ನೋಡು, ತಲೆ ಸುತ್ತ ಬಂದು ಬಿದ್ದ ಸುಮ್ಮನೆ ಕುಂತಾಕೆ.
ಮುದುಕಿ ಪಕ್ಕ ಅದಳಲ್ಲ, surgery and ಭರ್ಜರಿ ಡಾಕ್ಟರ್ ವಿಠಲ್ ರಾವ್.
ಇದೇನು ರೀ ಮೆಂಟಲ್ ಇದ್ದಂಗೆ ಐತೆ ಡಾಕ್ಟ್ರು. ಈ ಡಾಕ್ಟ್ರನ್ನ ಯಾಕೆ ಕಳ್ಸಾರ ಈ ಹಾಸ್ಪಿಟ್ಲಲ್ಲಿ?
ಸುಮ್ಮನಿರಿ, ನೋಡೋಣ. ಅಜ್ಜಿ, ಅಜ್ಜ, ಏನಾಗಿದೆ ಗೌರಿಗೆ? ಡಾಕ್ಟರ್ ಚೆಕ್ ಮಾಡಿದ್ರ? ಡಾಕ್ಟರ್ ಇವಾಗ ಚೆಕ್ ಮಾಡ್ತಾ ಇದ್ದೀನಿ ಸರ್. ಓ, ಎಷ್ಟು ದಿನದಿಂದ ಹಿಂಗಾಗ್ತಾ ಇದೆಯಮ್ಮ? ನೀವೇನಾದರೂ ಗಮನಿಸಿದ್ದೀರಾ?
ಇಲ್ಲ ಸರ್, ನಾವು ಇವತ್ತೇ ನೋಡಿರೋದು ಅವ್ರ ತಲೆ ಸುತ್ತ ಬಿದ್ದಿದ್ದು.
ಓ, I C. ಇವರು ಮುಟ್ಟಾಗಿ ಎಷ್ಟು ದಿನ ಆಯಿತು ಗೊತ್ತಾಯ್ತಾ ಅಮ್ಮ?
ಗೊತ್ತಿಲ್ಲ ಸರ್, ಈಗಿನ ಕಾಲದ ಹೆಣ್ಮಕ್ಳು ಅದೆಲ್ಲ ಹೇಳ್ಕೊಳ್ಳಲ್ಲ ನಮ್ಮ ಹತ್ರ.
ಸರ್, ಭರತವ್ರೆ, ನಿಮ್ಮ ಮಿಸ್ಸಸ್ಸು ತಾಯಿ ಆಗ್ತಾಯಿದ್ದಾರೆ, ಹಾಗೆ ನೀವು ತಂದೆ ಕೂಡ ಆಗ್ತಾಯಿದ್ದೀರಾ. ಕಂಗ್ರ್ಯಾಚುಲೇಷನ್.
ಏನು, ನಾನು ಅಜ್ಜಿ ಮುತ್ತಜ್ಜಿ ಆಗ್ತಾ ಇದ್ದೀನಾ? ರೀ, ನೀವು ಮುತ್ತಜ್ಜಿ ಆಗ್ತಾ ಇದ್ದೀರಾ, ನನ್ನ ಮೊಮ್ಮಗ ಅಪ್ಪ ಆಗ್ತಾ ಇದ್ದಾನ. ಅಪ್ಪ, ಎಷ್ಟೊಂದು ಸಂತೋಷದ ಸುದ್ದಿ ಕೊಟ್ಬಿಟ್ಲು ನನ್ನ ಮೊಮ್ಮಗಳು. ಒಂದು ವರ್ಷ ಆಗಿತ್ತು ಮದುವೆ ಆಗಿ, ವರ್ಷ ತುಂಬ ಕೊಡ್ತಾ ಒಂದು ಮಗುನ ಕೊಡ್ತಾ ಇದ್ದಾಳಂದರೆ ನನ್ನ ಮಗ ಗ್ರೇಟ್ ಗ್ರೇಟ್, ನನ್ನ ಮೊಮ್ಮಗನೇ ಗ್ರೇಟ್.
ನೋಡಿ ಭರತ್, ಇವರು ಸ್ವಲ್ಪ ವೀಕ್ನೆಸ್ ಆಗಿದ್ದಾರೆ. ಸೊ ಇವರಿಗೆ ನಾನು ಟ್ಯಾಬ್ಲೆಟು, ಟಾನಿಕ್ ಬಾಟಲ್, ಆಮೇಲೆ ಈ ರೀತಿ ಎಲ್ಲ ಕೊಡ್ತೀನಿ, ಪ್ರೋಟೀನದ್ದು. ಸೊ ಒಳ್ಳೆ ಫುಡ್ ಕೊಡಿ, ಹಸಿ ತರಕಾರಿ, ಆಮೇಲೆ ಮೊಟ್ಟೆ, ಈ ರೀತಿ ಅವ್ರಿಗೆ ಒಳ್ಳೆ ಫುಡ್ಡನ್ನು ಕೊಡೋದ್ರಿಂದ ಅವರು ಆರೋಗ್ಯವಾಗಿ ಇರ್ತಾರೆ. ಸೊ ಡೈಲಿ ಅವ್ರಿಗೆ ಡ್ರೈ ಫ್ರೂಟ್ಸ್ ಈ ರೀತಿ ಎಲ್ಲ ಕೊಡುತ್ತಾ ಬನ್ನಿ. ಸೊ ಹೊರಗಡೆ ಫುಡ್ನ, ಆಯಿಲಿ ಫುಡ್ನ ಜಾಸ್ತಿ ಕೊಡೋಕ್ಕೆ ಹೋಗ್ಬೇಡಿ. ತುಂಬ ವೀಕ್ ಇದ್ದಾರೆ ಇವರು. ಸೊ ಇವರಿಗೆ ನಾನು ಸ್ಟ್ರಾಂಗ್ ಆಗೋ ಥರ ಟಾನಿಕ್ ಎಲ್ಲ ಬರ್ಕೊಡ್ತೀನಿ, ಚೆನ್ನಾಗಿ ತೊಗೊಳ್ಳಿ. ಯಾಕಂತಂದರೆ ಮಗುನ ಹೆರಬೇಕಂದ್ರೆ ತಾಯಿ ತುಂಬ ಕಷ್ಟಪಡಬೇಕಲ್ವ. ಸೊ ನಾವು ಈಗಿನಿಂದ ಅವ್ರಿಗೆ ಎನರ್ಜಿ ತುಂಬ್ತಾ ಬಂದರೆ ಅವರು ಚೆನ್ನಾಗಿರ್ತಾರಲ್ವ, ಆರೋಗ್ಯಕ್ಕೆ ಒಳ್ಳೆಯದು. ಸರಿ doctor, thank you so much. ಭರ್ಜರಿ ಆ್ಯಂಡ್ ಸರ್ಜರಿ ಡಾಕ್ಟರ್ ವಿಠಲ್ ರಾವ್. ನಾನು ಬಂದು ಕೈ ಇಟ್ಟರೆ ಎಲ್ಲ ಸಕ್ಸಸ್ಸೇ ಆಗೋದು, ಗೊತ್ತಾಯ್ತಾ? ಸರಿ, ಬಾಯ್, ಬರ್ತೀನಿ.
ಇದೇನು ಡಾಕ್ಟ್ರ ಏನು ಕಾಮಿಡಿ ಪೈಸಾ ಒಂಥರ ಮಾತಾಡ್ತೈತಲ್ಲ.
ಜಿ, ಹಾಗೆಲ್ಲ ಮಾತಾಡಬಾರ್ದು, ಅವ್ರದ್ದು ಸ್ವಭಾವ ಆ ರೀತಿ ಇರುತ್ತೆ. ಗೌರಿ.
ರೀ, ಏನಂತೆ ಡಾಕ್ಟ್ರು ಏನಂದರು?
ಗೌರಿ, ನೀನು ತಾಯಿ ಆಗ್ತಾ ಇದೆಯಾ ಕಣೆ.
ರೀ ಹೌದಾ? ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ರೀ, ನನಗೆ ತುಂಬ ಸಂತೋಷ ಆಗ್ತಾ ಇದೆ. I love you ರೀ, I love you so much.
I love you so much, Gauri.
ರೀ, ನಮ್ದೇನು ಕೆಲಸ, ನಡೀರಿ. ರೀ, ನನಗೆ ಮಗು ಆಗ್ತಾ ಇದೆ. ನಾನೇ ಇನ್ನೂ ಚಿಕ್ಕ ಹುಡುಗಿಗತೆ ಇದ್ದೀನಿ ಅಂತ ಅಂದ್ಕೊಂಡಿದ್ದೆ. ನನಗೊಂದು ಮಗು ಅಂದರೆ ಖುಷಿ ಆಗ್ತಾ ಇದೆ ರೀ, ಖುಷಿ ಆಗ್ತಾ ಇದೆ.
ಓ ಕಳ್ಳಿ, ಚಿಕ್ಕ ಹುಡುಗಿನ ಇವಳು? ನನಗೆ ಅಪ್ಪನ್ನ ಮಾಡ್ತಾ ಇದ್ದಾಳೆ ಚಿಕ್ಕ ಹುಡುಗಿ ಅಂತ. ನಡಿ, ಮನೆಗೆ ಹೋಗೋಣ, ಹಿಂಗೆ ಎತ್ಕೊಂಡು ಹೋಗ್ತೀನಿ.